ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಕವೇರ ಕನ್ಯಕೆ ಗಸ್ತೆ ಜಾಯೇ ದೇವಿ ಸರಿದ್ವರೆ ಬ್ರಹ್ಮಕುಂಡ ಸಮದ್ಭೂತೆ ಲೋಪಾಮುದ್ರೆ ನಮೋಸ್ತುತೆ. ಸಮಸ್ತ ಎಲ್ಲ ವೀಕ್ಷಕರೇ, ನಾಳೆಯ ದಿನ ವಿಶೇಷವಾಗಿ ಕಾವೇರಿ ನದಿಗೆ ಬಾಗಿನವನ್ನು ಅರ್ಪಿಸುವಂಥ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಯುತ್ತಾ ಇದೆ. ಆದರೆ ಈ ವರ್ಷ ನದಿ ಆದಷ್ಟು ಬೇಗನೆ ನಮಗೆ ಮಳೆ ಪ್ರಾರಂಭವಾಗಿ ನಾವು ನದಿಗಳೆಲ್ಲ ಇವತ್ತಾಲೆ ತುಂಬಿ ತುಳುಕ್ತಾ ಇದೆ. ಆ ಪೂರ್ಣ ನದಿ ತುಂಬಿದ ತಕ್ಷಣ ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ಸಂಕ್ರಮಣ ಬರುವ ಕಾಲದಲ್ಲಿ ನದಿಗೆ ಪೂಜೆಯನ್ನು ಮಾಡುವಂಥ ಸಂಪ್ರದಾಯ ನಡೆದು ಬಂದಿದೆ. ಅಂದರೆ ನದಿ ನಮ್ಮ ತಾಯಿ ಅಂತ ಕರಿತೀವಿ. ಆ ತಾಯಿಗೆ ನಾವು ಹೇಗೆ ಸ್ವರ್ಣಗೌರಿ ಮಂಗಳಗೌರಿ ವಿಶೇಷ ಹಬ್ಬವನ್ನು ಮಾಡಿದಾಗ ಭಾಗ್ಯವನ್ನು ಅರ್ಪಿಸುತ್ತೀವೋ, ಅದೇ ರೀತಿ ಪೂರ್ಣ ನದಿ ತುಂಬಿದಾಗ ನದಿ ಗರ್ಭಿಣಿಯಂತೆ ನಾವು ಭಾವಿಸಿ ಅವಳಿಗೆ ಮರದ ಜೊತೆಯನ್ನು ನಾವು ಅದರಲ್ಲಿ ಸಮರ್ಪಣೆ ಮಾಡ್ತೇವೆ. ಇದು ಮರದ ಜೊತೆ ಅಂತ ಕರಿತೀವಿ. ಇದರೊಳಗೆ ಮಂಗಳ ದ್ರವ್ಯಗಳನ್ನೆಲ್ಲ ತುಂಬಿದ್ದೀವಿ. ಅರಿಶಿನ, ಕುಂಕುಮ, ನವಧಾನ್ಯಗಳು, ಬ್ಲೌಸ್ ಪೀಸು, ತೆಂಗಿನಕಾಯಿ, ಮಂಗಳ ದ್ರವ್ಯಗಳು, ಕಂಚುಕಗಳು, ದಕ್ಷಿಣೆಯನ್ನಿಟ್ಟು ಒಳ್ಳೆಯ ಬಾಳೆಹಣ್ಣು ಎಲ್ಲವನ್ನು ಇಟ್ಟಿದ್ದೇವೆ. ಒಬ್ಬ ಮನೆಗೆ ಹೇಗೆ ಹೆಂಗಸರು ಬಂದಾಗ ಹಬ್ಬ ಹರಿದಿನಗಳಲ್ಲಿ ನಾವು ಎರಡಿಕೆಯನ್ನು ಕೊಡ್ತೀವೋ ಆ ಥರ ಪೂರ್ಣ ನದಿ ತಿನ್ನುವಾಗ ಕಾವೇರಿ ಜಗನ್ಮಾತೆಗೆ ನಮ್ಮನ್ನೆಲ್ಲ ಸುಭಿಕ್ಷವಾಗಿಟ್ಟಿರಮ್ಮ ಅಂತಲ್ಲ ಎಲ್ಲವನ್ನು ಪ್ರಾರ್ಥನೆ ಮಾಡಿ ಈ ಕೊರುವಂಥ ಕೆಲಸವೇ ಬಾಗಿನ ಸಮರ್ಪಣೆ. ಇದನ್ನು ನಾಳೆ ದಿನ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳವರು ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಹಾಗೂ ಸ್ಥಳೀಯ ಕಾವೇರಿ ನಿಗಮದ ಸಚಿವರು ಹಾಗೂ ಸ್ಥಳೀಯ ಸಚಿವರಾದಂಥ ಚಲುವರಾಯಸ್ವಾಮಿಯವರು, ಜಿಲ್ಲಾ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡವರು ಎಲ್ಲರೂ ಸಹಿತ ಆ ಸಚಿವ ಸಂಪುಟದ ಪ್ರತಿಯೊಬ್ಬರು ಸಹಿತ ಈ ಒಂದು ಮಹತ್ ಕಾರ್ಯದಲ್ಲಿ ನಾಳೆ ಭಾಗವಹಿಸ್ತಾರೆ. ಇದು ಬೆಳಗ್ಗೆ 11 ಗಂಟೆಗೆ ಅಭಿಜಿನ್ ಮುಹೂರ್ತದಲ್ಲಿ ಈ ಒಂದು ಕಾರ್ಯಕ್ರಮ ಕೃಷ್ಣರಾಜಸಾಗರ ಜಲಾಶಯದ ಆ ಕಾವೇರಿ ಪ್ರತಿಮೆಯ ಮೇಲ್ಭಾಗದಲ್ಲಿ ನಾವು ಪ್ರತಿ ವರ್ಷದಂತೆ ಅಲ್ಲಿ ಸಂಕಲ್ಪಾದಿಗಳನ್ನು ಮಾಡಿ ಕಲಶಗಳನ್ನು ಸ್ಥಾಪಿಸಿ ಪೂಜೆಗಳನ್ನು ಮಾಡ್ತೇವೆ. ನಂತರ ಮುಖ್ಯಮಂತ್ರಿಗಳಿಂದ ನಾವು ಕ್ಷೀರ ಅರ್ಘ್ಯವನ್ನು ಆ ನದಿಗೆ ಕೊಡ್ತೇವೆ. ಆ ಕ್ಷೀರವನ್ನು ಕೊಟ್ಟ ಮೇಲೆ ಮಂಗಳ ದ್ರವ್ಯಗಳನ್ನು ಸಮರ್ಪಣೆದ ಮೇಲೆ ಭಾಗ್ಯವನ್ನು ಪ್ರಾರ್ಥನೆ ಮಾಡ್ತಾ, ಜಗನ್ಮಾತೆ ಈ ವರ್ಷ ನಮಗೆ ಸುಭಿಕ್ಷವಾಗಿ ಆದಷ್ಟು ಬೇಗ ಎಲ್ಲ ನದಿಗಳನ್ನು, ತೊರೆಗಳನ್ನು, ಕಲ್ಯಾಣಿಗಳನ್ನು ಪ್ರತಿಯೊಂದನ್ನು ತುಂಬಿಸಿದ್ದೀಯಮ್ಮ ಅಂತೇಳಿ ಕೃತಜ್ಞತಾ ಭಾವದಿಂದ, ಪ್ರಕೃತಿಯೇ ದೇವರು ನಮಗೆ, ಆದ್ದರಿಂದ ಆ ನದಿಗೆ ಜಗನ್ಮಾತೆ ತಾಯಿ ಸ್ವರೂಪದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಗ್ಯವನ್ನು ಅರ್ಪಿಸುತ್ತಿದ್ದಾರೆ.
ಇದೆಲ್ಲ ಬಾಗಿನಗಳು ಕಾವೇರಿ ನದಿಗೆ ನಾಳೆ ಅರ್ಪಿಸುವಂಥ ಮುಖ್ಯವಂತ ಬಾಗಿನಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಮಂಗಳ ದ್ರವ್ಯಗಳನ್ನೆಲ್ಲವನ್ನು ಸಹ ಇದರಲ್ಲಿ ಇಟ್ಟಿದ್ದೇವೆ. ಅರಿಶಿನ, ಕುಂಕುಮಾದಿಗಳು, ನವಧಾನ್ಯಗಳು ಮತ್ತು ಬ್ಲೌಸ್ ಪೀಸು, ತೆಂಗಿನಕಾಯಿ, ಬಾಳೆಹಣ್ಣು, ಬಳೆಗಳು, ಮಂಗಳ ದ್ರವ್ಯ, ಕಂಚುಕಾದಿಗಳನ್ನೆಲ್ಲ ಇಟ್ಟಿರ್ತೇವೆ. ಇದನ್ನು ತಾಯಿ ಜಗನ್ಮಾತೆಗೆ ನಾವು ನಾಳೆ ಕೃಷ್ಣ ಸಾಗರದಲ್ಲಿ ಈ ಒಂದು ಸಮರ್ಪಣೆ ಮಾಡುವಂಥ ಸಿದ್ಧತೆಗಳೆಲ್ಲ ಕೊಂಡಿದೆ. ಇದನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀವಿ.